ಪಡಿತರ ಚೀಟಿಯಲ್ಲಿ ಎಂಬತ್ತು ಪರ್ಸೆಂಟು, ಕೆಲವು ಕಡೆ ತೊಂಬತ್ತು ಪರ್ಸೆಂಟು ಬಡತನ ರೇಖೆಗಿಂತ ಕಮ್ಮಿ ಇರುವಂಥ ಕಾರ್ಡ್ಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ವೈಜ್ಞಾನಿಕವಾಗಿ ನೋಡಿದಾಗ ಅದು ಸಾಧ್ಯ ಇಲ್ಲ ಅಲ್ವಾ? ಆದ್ದರಿಂದ ಅನೇಕ ಅದರಲ್ಲಿ ಅನರ್ಹತೆ ಇರುವಂಥ ಕಾರ್ಡ್ಗಳನ್ನು ತೆಗೆದಾಕಬೇಕು ಅಂತ ಉದ್ದೇಶದಿಂದ ಅದರಲ್ಲೂ ಯಾರು ಈಗ ಸಿ ಎಮ್ ಅವ್ರು ಸ್ಪಷ್ಟವಾಗಿ ಹೇಳಿದ್ರು, ಯಾರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾ ಇದ್ದಾರೆ ಮತ್ತು ಯಾರು ಸರ್ಕಾರಿ ನೌಕರರಿದ್ದಾರೆ, ಈ ಕೆಲವೇ ಕೆಲವು ಮಾನದಂಡಗಳ ಮೇಲೆ ತೆಗಿಬೇಕು ಅಂತ ಹೇಳಿದ್ದಾರೆ. ಈಗ ಒಂದು ಒಂದು ಸಾವಿರ ಕಾರ್ಡ್ ತೆಗೆದಾಗ ಅದು ಒಂದು ಐದು ಹತ್ತಲ್ಲಿ ತಪ್ಪಾಗಿರ್ಬೋದು, ಇಲ್ಲ ಅಂತ ಹೇಳಲ್ಲ. ಅದನ್ನು ನೋಡ್ಕೊಂಡು ಅದನ್ನು ಸರಿಪಡಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತಲೂ ಕೂಡ ಆಹಾರ ಸಚಿವರಿಗೆ ಸಿ ಎಂ ಹೇಳಿದರೆ ಆಹಾರ ಸಚಿವರು ಅದನ್ನೇ ಹೇಳ್ತಾ ಇರುವಂಥದ್ದು. ಆದರೆ ನೀವು ತಪ್ಪಾಗಿರೋದನ್ನ ಅದನ್ನು ಸರಿಪಡಿಸಲೇಬಾರ್ದು ಅಂತ ಹೇಳುವಂಥದ್ದು ಅದು ಯಾವ ಲಾಜಿಕ್ ಅದು ಅಲ್ವಾ? ಅದಕ್ಕೋಸ್ಕರ ಯಾವುದೇ ಒಂದು ಈಗ ನೋಡಿ, ಕೇಂದ್ರದಲ್ಲಿ ಇವತ್ತು ಅವ್ರು ಅನೌನ್ಸ್ ಮಾಡಿದ್ದಾರೆ ಐದು ಕೋಟಿ ಎಂಟು ಎಂಬತ್ತು ಲಕ್ಷ ಕಾರ್ಡ್ ರದ್ದು ಮಾಡಿದೀವಿ ಅಂತ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಯಾವುದೇ ಸರ್ಕಾರದ ಹಣ ಅದು ಯಾರಿಗೆ ಮುಟ್ಟಬೇಕು ಅವ್ರಿಗೆ ಸಿಗುವಂಥ ರೀತಿಯಲ್ಲಿ ಆಗಬೇಕು. ಅನರ್ಹ ಅನರ್ಹರಿಗೆ ಸಿಗ್ತಾ ಇದ್ರೆ ಅದು ನಿಮ್ಮ ಜವಾಬ್ದಾರಿ ಕೂಡ ಆಗ್ತದೆ. ಮಾಧ್ಯಮದವರು ಕೂಡ ಇದನ್ನು ತಿಳ್ಕೊಂಡು ಅವರು ಕೂಡ ಹೇಳಬೇಕಾಗ್ತದೆ. ಯಾಕಂದ್ರೆ ಕೇವಲ ಓ ಸರ್ಕಾರ ಈಗ ಇವತ್ತು ನೋಡಿದೆ ಪತ್ರಿಕೆಯಲ್ಲಿ ಗೃಹಲಕ್ಷ್ಮಿ ಇದಕ್ಕೆ ಕಂಟಕ ಕಂಟಕ ಅಂತ ಪ್ರಶ್ನೆ ಬರೋದಿಲ್ಲ. ಯಾಕಂದ್ರೆ ಅರ್ಹರಿಗೆ ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಸಿಗಬೇಕು. ಈಗ ಇನ್ಕಮ್ ಟ್ಯಾಕ್ಸ್ ಇರೋರಿಗೆ ನಾವು ಗೃಹಲಕ್ಷ್ಮಿ ಕೊಡಲ್ಲ ಅಂತ ಹೇಳಿದ್ರೆ ಅದು ಏನು ತಪ್ಪೇನಿಲ್ಲ ಅದರಲ್ಲಿ ಅಲ್ವಾ? ಸೊ ಅದಕ್ಕೋಸ್ಕರ ನಾವು ಅದನ್ನ ಕೆಲವು ಯಾ ಎಲ್ಲಿ ತಪ್ಪು ಆಗಿದ್ರೆ ಸರಿಪಡಿಸುವಂಥದ್ದಾಗಿರ್ತದೆ. ಆದ್ರೆ ಇದರಲ್ಲಿ ತೊಂಬತ್ತು ಪರ್ಸೆಂಟು ಅನರ್ಹರಿಗೆ ಹೋಗ್ತದೆ, ಹತ್ತು ಪರ್ಸೆಂಟ್ ಯಾರಿಗೆ ಇದರಲ್ಲಿ ಆ ಗೊಂದಲದಲ್ಲಿ ಸ್ವಲ್ಪ ಸಿಕ್ಕಾಕೊಂಡಿರ್ತಾರೆ ಅವ್ರಿಗೆ ಸರಿಪಡಿಸುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು, ಅದು ಮಾಡ್ತದೆ ಅಂತ ಹೇಳಿದೀವಿ.
ಅಲ್ಲ, ಒಂದು ಸರ್ಕಾರ ಒಂದು
ಸರಿಪಡಿಸುವ ಜವಾಬ್ದಾರಿ ಹೇಗೆ ಸರ್ ಈಗ?
ಅದು ಇಲಾಖೆಗೆ ಇಲಾಖೆ ಜವಾಬ್ದಾರಿ ಅದು.
ಅಲ್ಲ ಸರ್, ಈಗ ಸರ್ಕಾರದ ಜನ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಗೆ ಎರಡ್ ಸಾವಿರ ರೂಪಾಯಿ ಬೇಡ ನಿಮ್ದು, ನಮ್ಗೆ ಫಸ್ಟ್ ಈ ಪಡಿತರದ್ದು ಯಾವ ಕ್ಯಾನ್ಸಲ್ ಆಗಿದೆ ಅದರಲ್ಲಿ ರೇಷನ್ ಕೊಡಿ ಅಂತ.
ಎರಡು ಸಾವಿರಕ್ಕೂ ಪಡಿತರಕ್ಕೂ ಸಹ ಸಂಬಂಧ ಇಲ್ಲ. ಪಡಿ ಅದೇನಂತ ಹೇಳಿದ್ರೆ ಪಡಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇರುವಂಥದ್ದು ಯಾರಿಗೆ ಕೊಡಬೇಕು ಅಂತ ಅಷ್ಟೇ.
ಎ ಪಿ ಎಲ್
ಆ ration card A P L ಕಾರ್ಡ್ಗೂ ಕೊಡ್ತಾರೆ, ಬಿ ಪಿ ಎಲ್ ಕಾರ್ಡ್ಗೂ ಕೊಡ್ತಾರೆ. ಅಂದ್ರೆ ಆ ಗೃಹಿಣಿ ಅವ್ರ ಒಬ್ರಿಗೆ ಒಂದು ಕುಟುಂಬಕ್ಕೆ ಒಬ್ರಿಗೆ ಹೋಗ್ಬೇಕು ಅಂತ ಅಷ್ಟೇ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗ ಏನಾಗುತ್ತೆ, ಯಾರೋ ಒಂದು ಹತ್ತು ಜನ ಹೇಳಿಕೆನೆ ನೀವು ಇಡೀ ರಾಜ್ಯ ಜನ ಮಾತಾಡ್ತಾರೆ ಅಂತ ಹೇಳ್ಬಿಡ್ತೀರ, ಅದು ತಪ್ಪದು. ಇಡೀ ರಾಜ್ಯದ ಜನತೆ ಮಾತಾಡ್ತಾ ಇಲ್ಲ ಆ ಥರ. ಕೆಲವು ಕಡೆ ಎಲ್ಲೆಲ್ಲಿ ಸಮಸ್ಯೆ ಅದನ್ನು ಬಗೆಹರಿಸ್ಕೊಳ್ಳೋದನ್ನ ಹೊರತು ಯಾರೋ ಹತ್ತು ಜನ ಹೇಳಿದ್ದಕ್ಕೆ ವಿರೋಧ ಪಕ್ಷದವ್ರು ಅದಕ್ಕೆ ಎಲ್ಲ ಅದು ಕುಮ್ಮಕ್ಕು ಕೊಟ್ಟು ಗೊಂದಲ ಸೃಷ್ಟಿಯಾಗ್ಲಿ, ಇನ್ನೂ ಇದಕ್ಕೆಲ್ಲ ಸಮಸ್ಯೆಗಳು ಉದ್ಭವ ಆಗ್ಲಿ ಅಂತ ಅವ್ರ ಕುಮ್ಮಕ್ಕಿಗೆ ನೀವು ಬ ಮಾಧ್ಯಮದವರು ಯೋಚನೆ ಮಾಡ್ಕೊಂಡು ಹೇಳ್ಬೇಕು. ಎಲ್ಲರೂ ಈ ತರ ಕೇಳ್ತಾರೆ ಅಂತ ಏನಲ್ಲ, ಅದು ಕೆಲವು ಕಡೆ ಇರ್ಬೋದು, ಜೆನ್ಯೂನ್ ಆಗಿ ಸಮಸ್ಯೆ ಆಗಿದೆ ಸರಿಪಡಿಸೋಣ. ಆದ್ರೆ ಅನರ್ಹರಿಗೆ ಕೊಡಬೇಕು ಅಂತ ಯಾರಾದ್ರೂ ಹೇಳಕ್ ಸಾಧ್ಯನಾ? ಸಾಧ್ಯ ಇಲ್ಲ.
ಅಲ್ಲ ಸರ್, ಈಗ ರದ್ ರದ್ದಾಗಿರೋದು ಯಾರಿದ್ದಾರೆ, ತುಂಬಾ ಬಡವರಿದ್ದಾರೆ ಬಿ ಪಿ ಎಲ್ ಅಲ್ಲಿ ಅವರು.
ಅದ ನೋಡಿ, ಅದ
ಅಲ್ಲ ಸರ್, ಹೇಳ್ತೇನೆ ನಾನು, ಅವರಿಗೆ ಈ ಆಹಾರ ಇಲಾಖೆ ಹೋದಾಗ ಇಲ್ಲಿ ನಮ್ಗೆ ಇನ್ ಇನ್ಕಮ್ ಟ್ಯಾಕ್ಸ್ ಇಲಾಖೆಯಲ್ಲಿ ಇದು ಪೇಮೆಂಟ್ ಮಾಡ್ತಾ ಇದ್ದಾರೆ ಅಂತ, ನೀವು ಕಟ್ತಾ ಇದ್ದೀರಿ ಅಂತ ಲಿಸ್ಟ್ ಬರ್ತಾ ಇದೆ. ಅಲ್ಲಿ ಹೋಗಿ ನೋಡ್ಲಿಕ್ಕೆ ಅವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಅವ್ರು ಬಡವರಿರುವವರು.
ನೋಡಿ, ಇನ್ಕಮ್ ಟ್ಯಾಕ್ಸ್ ಎಲ್ಲ ಹೆಸರು ಹೆಂಗ್ ಬಂತು ಮತ್ತೆ?
ನನ್ನ ಹತ್ರ ಚೀಟಿ ಇದೆ ಸರ್, ಅದರಲ್ಲಿ ಎಸ್ ಅಂತ ಬರ್ದಿದೆ.
ಹಾ, ಅದೇ ಹೌದು.
ಆದ್ರೆ ಅವರು ಅಲ್ಲಿ ಹೋಗಿ ನೋಡುವಾಗ ನಾನು ಹೋಗಿ ಕೇಳುವಾಗ ಹೇಳಿದರೆ ಕಟ್ತಾ ಇಲ್ಲ.
ಇದನ್ನ ನೋಡಿ, ಈ ತರ ಈ ತರ ಏನ ಈ ತರ ಈ ತರ ನೋಡಿ, ಈ ತರ ಕೆಲವರಿಗೆ ಸಮಸ್ಯೆ ಆಗಿದ್ರೆ ಅವರಿಗೆ ಅದನ್ನು ಸರಿಪಡಿಸೋ ಜವಾಬ್ದಾರಿ ಸರ್ಕಾರನೇ ಮಾಡಬೇಕು.
ಆದ್ರೆ ಅವರು ಹೋಗ್ಬೇಕಲ್ಲ ಬಡವರು ಅಲ್ಲಿಗೆ ಹುಡುಕಿಕೊಂಡು. ಶಾಸ ಶಾಸಕರಿಗೆ ಕೊಡ್ತಾರೆ ಅಂತ ಹೇಳಿದ್ರು.
ಅದು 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 ಸಿ ಎಂ ಎ ಹೇಳಿದ್ದಾರೆ ಸ್ಪಷ್ಟವಾಗಿ, ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಯಾರು ಯಾವುದೇ ಕಾರಣ ಕೊಟ್ಟು ತೊಂದರೆ ಆಗಬಾರ್ದು ಅಂತವ್ರಿಗಾಗಿದ್ರೆ ಅವ್ರಿಗೆ ಮತ್ತೆ ವಾಪಸ್ ಕಾರ್ಡ್ ಕೊಡಬೇಕು ಅಂತ ಹೇಳಿದ್ದೀವಿ. ಅದರಿಂದ ಇದನ್ನ ಇಂಥ ಒಂದು ತೀರ್ಮಾನಗಳಾದಾಗ ಒಂದು ಸ ವ್ಯವಸ್ಥೆಯಲ್ಲಿ ಸುಧಾರಣೆ ಮಾಡೋಕೆ ಹೋದಾಗ ಸ್ವಲ್ಪ ಸಮಸ್ಯೆಗಳು ಬಂದೇ ಬರ್ತದೆ ನಮ್ಮ ವ್ಯವಸ್ಥೆಯಲ್ಲಿ. ಅದನ್ನು ನಾವು ಸರಿ ಮಾಡ್ಕೊಂಡು ಹೋಗ್ಬೇಕು. ನೀವು ಹೇಳಿದ್ದು ಕೂಡ ಒಪ್ಕೊಳ್ತೀನಿ, ಅಂಥವ್ರು ಆಗಿರ್ಬೋದು ಕೆಲವರಿಗೆ, ಅದನ್ನು ಸರಿಪಡಿಸೋಣ.
ಈಗ ನಬಾರ್ಡ್
ಸರ್, ಈಗ ಮೂಡ ಸರ್ ಈಗ ಮೂಡ ಕೇಸ್ನಲ್ಲಿ ಸಿ ಎಂಗೆ ಸಿ ಎಂಗೆ ಇ ಡಿ ನೋಟಿಸ್ ಕೊಡೋ ಸಾಧ್ಯತೆ ಇದೆ ಅಂತ ಸುದ್ದಿಗಳು ಬರ್ತಾ ಇದೆ.
ನೋಡಿ, ಇ ಡಿ ಅವ್ರು ಇರೋದೇ ವಿರೋಧ ಪಕ್ಷಗಳನ್ನು ಹೆದರಿಸೋದಕ್ಕೋಸ್ಕರ, ಇದು ವಿರೋಧ ಪಕ್ಷ ನಾಯಕರುಗಳನ್ನ ಅವ್ರನ್ನ ಮಟ್ಟ ಮಾಡೋದಕ್ಕೆ ಇದು ಇ ಡಿ ಇರೋದು. ಇ ಡಿ ಇರೋದು ಇವತ್ತು ಭ್ರಷ್ಟಾಚಾರದ ವಿರುದ್ಧ ಅಲ್ಲ, ಇ ಡಿ ಇರೋದು ಇವತ್ತು ಬಿಜೆಪಿಯ ಒಂದು ಅಂಗಸಂಸ್ಥೆ, ಅದು ಒಂದು ಪೊಲಿಟಿಕಲ್ ಏಜೆನ್ಸಿ ಆಗ್ಬಿಟ್ಟಿದೆ. ಸೊ ಅವ್ರಿಗೆ ನಾವು ಇವತ್ತು ಯಾವುದೇ ರೀತಿಯ ಅದಕ್ಕೆ ನೈತಿಕತೆಯನ್ನು ಉಳ್ಕೊಂಡಿಲ್ಲ ಮತ್ತು ಅದರ ಉದ್ದೇಶಗಳೇ ಇವತ್ತು ಆ ಸಂಸ್ಥೆಗಳ ಸಂಸ್ಥೆಯನ್ನು ಇವತ್ತು ದುರ್ದೈವ ಈ ಈ ದೇಶದಲ್ಲಿ ಒಂದು ಸಂಸ್ಥೆಗೆ ಅದರ ನಂಬಿಕೆಯನ್ನು ಕೂಡ ಕಳ್ಕೊಂಡಿದೆ ಮತ್ತು ಅದರ ಒಂದು ನಡವಳಿಕೆ ಅತ್ಯಂತ ಪ್ರಜಾಪ್ರಭುತ್ವ ವಿರುದ್ಧವಾದಂಥ ನಡವಳಿಕೆ ಅದು. ಅದಕ್ಕೆ ಇಡಿ ಇದನ್ನೇ ಮಾಡೋದು, ಇಡೀ ಕೆಲಸನೇ ಇದು, ಈ ಇದೇ ಕೆಲಸ ಮಾಡೋದು ಅವರು.
ಬಟ್ ಈಗ ನೋಟಿಸ್ ಕೊಟ್ಟು ಈ ರೀತಿ ಎಲ್ಲ ಮಾಡಿ,
ನೋಟಿಸ್ ಕೊಡಿಸ್ತೀವಿ ಅಂತ ಹೇಳುವಂಥದ್ದು, ಹೆದರ್ಸುವಂಥದ್ದು ಮತ್ತು ಎಲ್ಲೊಂದ್ ಕಡೆ ಅವ್ರಿಗೆ ಅಪಪ್ರಚಾರ ಮಾಡಿಸೋದು, ನಾಯಕರುಗಳ ಒಂದು ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥದ್ದು, ವಿರೋಧ ಪಕ್ಷಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ, ಅವರನ್ನ ಬಿಜೆಪಿಗೆ ಸೇರಿಸ್ಕೊಳ್ಳೋದಕ್ಕೆ, ಅವರಿಂದ ದುಡ್ಡನ್ನ ಕಿತ್ಕೊಳ್ಳೋದಕ್ಕೆ ಇಡಿ ಯೂಸ್ ಮಾಡ್ತವೆ.
ಆದರೆ ಇದರಿಂದ ಸರ್ಕಾರಕ್ಕೆ.
ಈಗ ನಬಾರ್ಡ್ ಈಗ ಜಿ ಎಸ್ ಟಿ ಆಯ್ತು, ಈಗ ನಬಾರ್ಡಲ್ಲೂ ಕೂಡ ಅನ್ಯಾಯ ರಾಜ ಅನ್ಯಾಯ ಆಗಿದೆ ಅಂತ ಅದನ್ನ ಇದು ಮಾಡ್ಲಿಕ್ಕೆ ಯಾರು ಈಗ ಪ್ರತಿಭಟನೆ ಯಾವ ರೀತಿ ಮಾಡ್ತೀರಿ ಮತ್ತೆ ಅದೇ ಮುಂದೆ
ರಾಜ್ಯಕ್ಕೆ ಅನ್ಯಾಯ ಆಗಿದೆ.
ಈಗ ಈಗಾಗಲೇ ಇಶ್ಯೂ ರೇಸ್ ಮಾಡಿದ್ದಾರೆ, ಸಿ ಎಂ ರೇಸ್ ಮಾಡಿದ್ದಾರೆ, ಎಲ್ಲರೂ
ಹೋರಾಟ ಯಾವ ರೀತಿ?
ಸಹಕಾರಿ ಮಿನಿಸ್ಟರ್.
ಸರ್ಕಾರ ರೇಸ್ ಮಾಡಿದ್ದಾರೆ, ನಾವು ಹೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರ ಕೂಡ ಮಾತಾಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿಗೂ ಕೂಡ ಪತ್ರ ಬರೀತಾರೆ, ಹೋಗಿ ಮೀಟ್ ಮಾಡ್ತೀವಿ. ನಮ್ಮ ಕೇಂದ್ರ ಸಚಿವರು, ವಿತ್ತ ಸಚಿವರು ಇದ್ದಾರೆ, ನಮ್ಮ ಸಚಿವರುಗಳೆಲ್ಲ ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ, ಅವರೆಲ್ಲ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಇಂಥ ವಿಚಾರಗಳಲ್ಲಿ ಸುಮ್ಮನೆ ಯಾವುದಾದ್ರು ಸಣ್ಣ ಸಣ್ಣ ವಿಚಾರ ತಗೊಂಡು ಯಾವುದೋ ಆಸ್ಪತ್ರೆಯಲ್ಲಿರುವಂಥ ಚಾರ್ಜಸ್ ಅನ್ನು ಹೆಚ್ಚು ಮಾಡಿದ್ದೀವಿ, ಅದಕ್ಕೆ ದೊಡ್ಡದು ಒಂದು ಇದು ಮಾಡೋದು, ಈ ಥರದ್ದೆಲ್ಲ ಇಟ್ಕೊಂಡು ಯಾವ್ದು ಮುಖ್ಯ ಇದೆ ರಾಜ್ಯಕ್ಕೆ? ಜಿ ಎಸ್ ಟಿಯಲ್ಲಿ ಆಗ್ತಾ ಇರುವಂಥ ಅನ್ಯಾಯ, ಸಾವಿರಾರು, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕೋಟಿಯಷ್ಟು ಅನ್ಯಾಯ. ನಬಾರ್ಡಲ್ಲಿ ಈಗ ಸುಮಾರು ಎರಡೂವರೆ ಸಾವಿರ ಕೋಟಿ ಕಡಿತ ಆಗಿದೆ. ಆ ಇದೆಲ್ಲ ಬಹಳ ಪ್ರಮುಖವಾದ ವಿಷಯಗಳು. ಇದ್ರ ಬಗ್ಗೆನೇ ಗಮನ ಕೊಡ್ದೇನೆ ಯಾವುದೋದು ತಗೊಂಡವ್ರು ಮಾತಾ ಇದ್ರ ಬಗ್ಗೆ ಮಾತಾಡ್ಲಿ. ಪ್ರಹ್ಲಾದ್ ಜೋಶಿ ಇಷ್ಟೊಂದೆಲ್ಲ ಬ ಅವರು ಎಲ್ಲ ಕಡೆ ಮಾತನಾಡ್ತಾರಲ್ಲ, ಇದ್ರ ಬಗ್ಗೆ ಮಾತಾಡ್ಲಿ ಅವರು. ನಾನು ಅಟ್ಲೀಸ್ಟ್ ಇದು ಎಷ್ಟಾದ್ರೂ ಹೇಳಿ, ಹೌದು ಇದು ನಮ್ಗೆ ಗೊತ್ತಾಗಿದೆ, ನಾನು ಮುಖ್ಯಮಂತ್ರಿ ಹತ್ರ ಮಾತಾಡ್ತೀನಿ, ನಾನು ಕೇಂದ್ರ ಸರ್ ಸಚಿವರ ಹತ್ರ ಮಾತಾಡ್ತೀನಿ, ಸರಿಪಡಿಸೋಕೆ ಪ್ರಯತ್ನ ಅಷ್ಟಾದ್ರೂ ಅಷ್ಟು ಹೇಳೋದಕ್ಕೂ ಬಾಯಿಲ್ಲ ಅಂತ ಹೇಳಿದ್ರೆ ಕೇಂದ್ರದ ಬಿಜೆಪಿ ಸಚಿವರುಗಳಿಗೆ ಮತ್ತು ನಮ್ಮ ರಾಜ್ಯದ ಬಿಜೆಪಿ ಮುಖಂಡರುಗಳಿಗೆ ನಾವು ಏನಂತ ಹೇಳ್ಬೇಕು? ಅವ್ರಿಗೆ ಗುಲಾಮರಾಗ್ಬಿಟ್ಟಿದ್ದಾರೆ ಅವರು,
ಈಗ ಸರ್ಕಾರದ
ಕೇಂದ್ರದ ಗುಲಾಮರಾಗ್ಬಿಟ್ಟಿದ್ದಾರೆ ನಮ್ಮ ಬಿಜೆಪಿಯ ರಾಜ್ಯ ಮುಖಂಡರುಗಳು.
ಸರ್ಕಾರಿ
ಗುಲಾಮ್ಗಿರಿಗೆ ನಾವು ಹೋದಕ್ಕೆ ತಯಾರಾಗಿಲ್ಲ.
ನಮ್ಗೆ ಅನ್ಯಾಯ ಆದ್ರೆ ಇನ್ನೂ ದೊಡ್ಡ ಹೋರಾಟ ಮಾಡ್ಬೇಕಾಗ್ತದೆ.
ಈಗ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೇವಾ ಶುಲ್ಕ ಮತ್ತೆ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ.
ನೋಡಿ, ಇದೆಲ್ಲ ಪರಿಷ್ಕರಣೆ. ಈ ಸೇವಾ ಶುಲ್ಕ ಆಸ್ಪತ್ರೆಗೆ ಹೋಗ್ತದೆ. ಈಗ ಅವರು ಬೇರೆ ಬೇರೆ ಸೇವೆಗಳು ನೀಡಬೇಕು, ಸ್ವಚ್ಛತೆ, ಕ್ಲೀನಿಂಗು, ಸಣ್ಣ ಪುಟ್ಟ ಅದು ಆಸ್ಪತ್ರೆ ಸಮಿತಿ ಅವ್ರಿಗೆ ಏನು ಹತ್ತು ರೂಪಾಯಿದನ್ನ ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಮಾಡಿರ್ತಾರೆ, ಐವತ್ತು ರೂಪಾಯಿ ಇರೋದನ್ನ ಎಪ್ಪತ್ತೈದು ರೂಪಾಯಿ, ಎಂಬತ್ತು ರೂಪಾಯಿ ಮಾಡಿರ್ತಾರೆ. ಇದು ಆಸ್ ಎ ಆರ್ ಎಸ್ ಸಮಿತಿ ಏನಿರ್ತದೆ, ಆಸ್ಪತ್ರೆ ಎ ಆರ್ ಎಸ್ ಸಮಿತಿಯ ತಾಲೂಕು ಆಸ್ಪತ್ರೆ ಅಧ್ಯಕ್ಷರು ಎಮ್ ಎಲ್ ಎಗಳೇ ಮತ್ತು ಜಿಲ್ಲಾ ಆಸ್ಪತ್ರೆ ಅದಕ್ಕೂ ಕೂಡ ಸ್ಥಳೀಯ ಶಾಸಕರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಸೊ ಅದು ಈ ಒಂದು ರೀತಿಯಾಗಿ ಅದನ್ನು ಸಣ್ಣ ಒಂದು ಪರಿಷ್ಕರಣೆ ಮಾಡಿದ್ದಾರೆ. ಯಾಕಂದರೆ ಭಾಳ ವರ್ಷಗಳ ನಂತರ ಮಾಡಿದ್ದಾರೆ. ಆ ಆ ದುಡ್ಡು ಸರ್ಕಾರದ ಕಡೆ ಏನು ಹೋಗಲ್ಲ, ಅದು ಆಸ್ಪತ್ರೆಯಲ್ಲೇ ಇರ್ತದೆ. ಆಸ್ಪತ್ರೆಯ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಅದು ಮಾಡಿರುವಂಥದ್ದು. ಅದನ್ನು ನೀವು ಇಟ್ಕೊಂಡು ಇದೇನು ಅದಕ್ಕೂ ಗ್ಯಾರಂಟಿಗೂ ಲಿಂಕ್ ಮಾಡ್ತಾರೆ. ಈ ಸುಮ್ಮನೆ ಇವ್ರದ್ದು ಏನಾಗೋಗಿದೆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಎಲ್ಲ ಕಡೆ ಏನಾದರೂ ಒಂದು ನೆಗೆಟಿವ್ ಆಗಿ ಮಾತಾಡಬೇಕು. ಅದು ಇದನ್ನ ಅಂತ ಇದು ಒಳ್ಳೇದೇ, ಆಸ್ ಆಸ್ಪತ್ರೆಗೆ ಚೆನ್ನಾಗಾಗಬೇಕು ಸ್ವಲ್ಪ, ಮತ್ತು ಬಡವರಿಗೆ ತೊಂದರೆ ಆಗುವಂಥ ರೀತಿಯಲ್ಲೂ ಕೂಡ ಏನಿಲ್ಲ. ಈಗ ಅದನ್ನ ಅಲ್ಪ ಪ್ರಮಾಣದಲ್ಲಿ ಮಾಡಿದ್ದಾರೆ.
ಈಗ ಹದಿಮೂರು ವರ್ಷದ ನಂತರ ನಕ್ಸಲ್ ಚಟುವಟಿಕೆ ಮತ್ತೆ ಈ ಕಡೆ ಕಾಣಿಸ್ತಾ ಇರುವಂಥದ್ದು, ಒಂದು ಎನ್ಕೌಂಟರ್ ಕೂಡ ಆಗಿದೆ.
ಹ್ಮ್
ದಕ್ಷಿಣ ಕನ್ನಡದಲ್ಲೂ ಕೂಡ ನಕ್ಸಲ್ ಏರಿಯಾಗಳಿದ್ದಾವೆ, ನಕ್ಸಲ್ ಎಫೆಕ್ಟೆಡ್ ಏರಿಯಾಗಳು. ಈ ಭಾಗದಲ್ಲೂ ಚಟುವಟಿಕೆಗಳು ಆರಂಭವಾಗಿದೆ ಅಂತ ಹೇಳಿಕೊಂಡು ನಿಮ್ಮ ಸ್ಟೇಟ್ಮೆಂಟು ಇದೆ. ಈಗ ನೀವು ಜಿಲ್ಲಾ ಉಸ್ತುವಾರಿ ಸ
ನೋಡಿ, ಸ್ಟೇಟ್ಮೆಂಟು ನಾನು ಇದರ ಬಗ್ಗೆ ಸುಮ್ಮನೆ ಏನು ಹೇಳಿಕೆ ಕೊಡೋಕೆ ಹೋಗೋದಿಲ್ಲ, ಎಲ್ಲ ತಿಳ್ಕೊಂಡು ಮಾತನಾಡಿಕೊಂಡು. ಯಾಕೆಂದರೆ ಇದು ನಿಮ್ಗೆ ತಾವು ಹೇಳಿದ್ರೆ ಗಂಭೀರವಾದ ವಿಷಯ. ಮತ್ತು ನಕ್ಸಲ್ ವಾದಿಗಳು ಏನಿದ್ದಾರೆ ಅವರ ಕೆಲವು ಕಡೆ ಶ್ರಮದಾನ ಮಾಡಿ ಅವರಿಗೆ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನಗಳು ಕೂಡ ಮಾಡಿದೆ ಸರ್ಕಾರಗಳು. ಮತ್ತು ಅನೇಕ ಜನ ವಾಪಸ್ಸು ಬಂದಿದ್ದಾರೆ. ಈಗ ಮೊನ್ನೆ ಜಯಪ್ರಕಾಶ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಅವರು ಕೂಡ ಹಿಂದೆ ನಕ್ಸಲ್ ನಕ್ಸಲರಾಗಿ ವಾಪಸ್ ಬಂದಿದ್ರು. ಅಂಥವ್ರನ್ನ ನಾವು ಎಲ್ಲಿ ಏ ಹೇಗೆ ನಿಭಾಯಿಸಬೇಕು ನಮ್ಮ ಗೃಹ ಇಲಾಖೆ ಇದೆ, ಅವರೆಲ್ಲ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಮುಂದೆ ಏನು ಮಾಡಬೇಕು, ನಮ್ಮ ಇಲ್ಲಿಯ ಜಿಲ್ಲಾಡಳಿತದಲ್ಲಿ ಏನು ಮಾಡೋದಕ್ಕೆ ಖಂಡಿತ ಅದರ ಬಗ್ಗೆ ಗಮನ ಕೊಡ್ತೀವಿ. ಆದರೆ ಒಂದು ಅವರ ಅಲ್ಲಿಂದ ಹೊರಗೆ ತರುವಂಥದ್ದು ಮಾಡಬೇಕು. ಯಾರು ನಕ್ಸಲ್ ಯಾವುದಾದ್ರು ಬೇರೆ ಬೇರೆ ಕಾರಣಗಳಿಂದ ಅವರು ಆ ಒಂದು ಇದಕ್ಕೆ ಹೊಟ್ಟೋಗಿರ್ತಾರೆ, ಅವರನ್ನು ನಮ್ಮ ಮುಖ್ಯವಾಹಿನಿಗೆ ತರಬೇಕು. ಮತ್ತು ಯಾರು ತೀವ್ರ ತೀವ್ರತೆಯಿಂದ ಇನ್ನೂ ನಡ್ಕೊಳ್ತಾ ಇದ್ದಾರೆ ಅದು ಕಾನೂನು ಪ್ರಕಾರ ಕ್ರಮ ಆಗಬೇಕು. ಈಗ ಮೊನ್ನೆ ಒಬ್ಬರನ್ನ ಅವರು ಎನ್ಕೌಂಟರ್ ಆಗಿದೆ. ಸೊ ಅದು ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಅವ್ರು ಮುಂದೆ ಬರ್ತಾ ಇರಲಿಲ್ಲ. ಆ ಥರ ಆ ಥರ ಒಂದು ಕ್ರೂರವಾದಂಥ ಒಂದು ಅಂತ್ಯ ಆಯ್ತು ಅವ್ರಿಗೆ. ನಾವು ಯಾರನ್ನು ಕೂಡ ಕೊಂದಾಕಬೇಕು ಅಂತ ಏನಲ್ಲ, ಆದರೆ ಸಮ ಆ ಥರ ಒಂದು ತೀವ್ರತೆಗೆ ಹೋದಾಗ ಆಗಿರ್ಬೋದು. ಆದರೆ ಖಂಡಿತವಾಗಿಯೂ ನಾವು ಅವರ ಮನಸ್ಸು ಎಲ್ಲಿ ಇದು ಸಾಮಾಜಿಕ ಪಿಡುಗು, ಇದು ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರುವಂಥ ಒಂದು ಸಮಸ್ಯೆ, ಅದನ್ನು ನಾವು ಹೇಗೆ ಬಗೆಹರಿಸ್ಕೊಳ್ಳತಕ್ಕಂಥದ್ದು ಜವಾಬ್ದಾರಿಯುತವಾಗಿ ನಡ್ಕೋಬೇಕು.
ಉಳಿದವರಿಗೆ ಮತ್ತು ಎಂಟು ಜನ ಇದ್ದಾರೆ ಅಂತ ಇದೆ, ಅವರನ್ನ ಮುಖ್ಯವಾಹಿನಿಗೆ
ಅದನ್ನೆಲ್ಲ ನಾನು ಎಲ್ಲ ಅದೇ ಹೇಳಿದ್ನಲ್ಲ, ಗೃಹ ಇಲಾಖೆ ಮತ್ತು ಅವರೆಲ್ಲ ಕೂತ್ಕೊಂಡು ಮಾಡ್ತಾ ಇದ್ದಾರೆ. ಇಲ್ಲಿ ಏನಾದರೂ ನಮ್ಮ ಕಡೆಯಿಂದ ಗೃಹ ಜಿಲ್ಲಾಡಳಿತದಿಂದ ಏನಾದರೂ ವಿಷಯಗಳಿದ್ರೆ ನಾವು ಖಂಡಿತ ಅದನ್ನು ಮಾತಾಡ್ತೀವಿ.